ಜ್ಯೋತಿರ್ಭೀಮೇಶ್ವರನ ವ್ರತವನ್ನು ಮಾಡಿ ದೀರ್ಘ ಸೌಮಂಗಲ್ಯವ ಪಡೆಯಿರಿ ಎಲ್ಲರೂ. ಜ್ಯೋತಿರ್ಭೀಮೇಶ್ವರನ ವ್ರತವನ್ನು ಮಾಡಿ ದೀರ್ಘ ಸೌಮಂಗಲ್ಯವ ಪಡೆಯಿರಿ ಎಲ್ಲರೂ. ದೀರ್ಘ ಸೌಮಂಗಲ್ಯವ ಪಡೆಯಿರಿ ಎಲ್ಲರೂ. ಆರತಿ ಪಂಚಾರತಿ ಆರತಿ ಮುತ್ತಿನಾರತಿ, ಆರತಿ ಪಂಚಾರತಿ ಆರತಿ ಮುತ್ತಿನಾರತಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಆತ್ಮೀಯರೇ, ಎಂದಿನಂತೆ ತಮಗೆಲ್ಲರಿಗೂ ವಿಶೇಷ ದಿನಗಳು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಕೇಳುಗರೆ, ಭಾರತೀಯ ಸಂಪ್ರದಾಯದಂತೆ ಹಿಂದೂಗಳು ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡುವುದಿಲ್ಲ. ಆದರೆ ಆಷಾಢದ ಅಮಾವಾಸ್ಯೆಯ ದಿನ jotirbeemeshwara vratha ವನ್ನು ನವದಂಪತಿಗಳು ಸಡಗರದಿಂದ ಆಚರಿಸುತ್ತಾರೆ. ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತ ಎಂದು ಕರೆಯುವುದುಂಟು. ಪತಿಗೆ ದೀರ್ಘಾಯುಷ್ಯವನ್ನು ಕರುಣಿಸುವಂತೆ ಕೋರಿ ಶಿವನನ್ನು ಪೂಜಿಸುವ ಹಬ್ಬವೇ ಭೀಮನ ಅಮಾವಾಸ್ಯೆ. ಕೇಳುಗರೆ, ಈ ವ್ರತದ ಹಿನ್ನೆಲೆ, ವಿಶೇಷತೆ ಹಾಗೂ ಆಚರಣೆಗಳ ಕುರಿತು ಇನ್ನಷ್ಟು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಪುರೋಹಿತರಾದ ಸಾಗರೆ ಗ್ರಾಮದ ಶ್ರೀಯುತ ರವಿಶಂಕರ್ ರವರು.
ಪತಿ ಸಂಜೀವಿನಿಯ ಪಡೆದು ಧನ್ಯರಾಗಿ, ಪತಿ ಸಂಜೀವಿನಿಯ ಪಡೆದು ಧನ್ಯರಾಗಿ, ಪಾರ್ವತಿನಾಥಗೆ ಪೂಜೆಯ ಮಾಡಿ, ಪಾರ್ವತಿನಾಥಗೆ ಪೂಜೆಯ ಮಾಡಿ, ಜ್ಯೋತಿರ್ಭೀಮೇಶ್ವರನ ವ್ರತವನ್ನು ಮಾಡಿ ದೀರ್ಘ ಸೌಮಂಗಲ್ಯವ ಪಡೆಯಿರಿ ಎಲ್ಲರೂ.
Janadhwani ಕೇಳುಗರಿಗೆ ರವಿಶಂಕರ್ Sagare ಅನಂತ ನಮಸ್ಕಾರಗಳು ಹಾಗೂ jotirbeemeshwara vratha ದ ಹಾರ್ದಿಕ ಶುಭಾಶಯಗಳು. ಕೇಳುಗರೆ, ಈ ಹಿಂದೆ ನಾನು ಕೆಲವು ವಿಚಾರಗಳನ್ನು ತಮಗೆ ಹಬ್ಬಗಳನ್ನು ಬಂದಾಗ ತಿಳಿಸಿದ್ದೆ. ಅದರಂತೆ ಈ ರೀತಿ ಪತಿ ಸಂಜೀವಿನಿ ವ್ರತ ಅಂತ ಒಂದು ವ್ರತ ಇದೆ.
ಅದನ್ನು ಆಷಾಢ ಮಾಸದ ಅಮಾವಾಸ್ಯೆಯ ದಿನ, ಅಂದರೆ ಆಷಾಢ ಮಾಸದ ಕೊನೆಯ ದಿನದಲ್ಲಿ ಆಚರಿಸ್ತಕ್ಕಂಥ ಇದೊಂದು ವ್ರತ. ಈ ವ್ರತಕ್ಕೆ ಹಲವಾರು ಇತಿಹಾಸಗಳಿದೆ. ಇದನ್ನು ಪತಿ ಸಂಜೀವಿನಿ ವ್ರತ, jotirbeemeshwara vratha, ದೀಪಸ್ತಂಭ ವ್ರತ ಅಂತಲೂ ಹೇಳ್ತಕ್ಕಂಥದ್ದು ರೂಢಿಯಲ್ಲಿದೆ. ಇದನ್ನು ಸಾಧಾರಣವಾಗಿ ನಾವು ಅನ್ಕೋತೀವಿ, ಆಷಾಢ ಮಾಸದಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಬಾರದು ಅಂತ ಹಿಂದಲಿಂದ ಅದು ಒಂದು ಪ್ರತೀತಿಯ ನಡ್ಕೊಂಡ್ಬಂದಿದೆ. ಆಷಾಢ ಮಾಸದಲ್ಲಿ ಪೂಜಾ ಕಾರ್ಯಕ್ರಮಗಳನ್ನು, ವ್ರತಗಳನ್ನು, ಹಬ್ಬಗಳನ್ನು ಮಾಡಬಾರ್ದು ಅಂತ ನಿಮಗೆ ಎಲ್ಲೂ ನಿದರ್ಶನ ಇಲ್ಲ, ಎಲ್ಲಿ ಯಾರೂ ಹೇಳಿಲ್ಲ. ಹಬ್ಬಗಳನ್ನು ಯಾವತ್ತು ಬೇಕಾದ್ರೂ ಮಾಡ್ಬೋದು. ಹಿಂದೆ ಗಾದೆ ಹೇಳ್ತಿದ್ರು, ಉಂಡಿದ್ದೇ ಉಗಾದಿ ಮಿಂದಿದ್ದೇ ದೀವಳಿಗೆ ಅಂತ ಹೇಳಿ. ಯಾವತ್ತು ಏನನ್ನ ಬೇಕಾದ್ರೂ ಮಾಡ್ಬೋದು. ಈ ಪತಿ ಸಂಜೀವಿನಿ ವ್ರತವನ್ನು ಪಾರ್ವತಿ ದೇವಿ ಆಚರಿಸಿದ್ಲು, ಶಿವಪಾರ್ವತಿಯರ ಇದಕ್ಕೋಸ್ಕರ ಆಚರಿಸಿದಳು ಅಂತ ಒಂದು ಪ್ರತೀತಿಯೂ ಇದೆ, ಇತಿಹಾಸವನ್ನು ನೋಡ್ಕೊಂಡು ಬಂದಿದೆ. ಇದನ್ನು ಮನೆಯಲ್ಲಿ ಮದುವೆಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳು ತವರು ಮನೆಗೆ ಬಂದಾಗ ಈ ಹಬ್ಬವನ್ನು ಆಚರಿಸ್ಕೊಂಡು ಹೋಗಬೇಕು. ಕೆಲವರು ಏನು ಮಾಡ್ತಾರೆ ಅಂತಂದರೆ, ಆಷಾಢದಲ್ಲಿ ಅಮಾವಾಸ್ಯೆ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಎರಡು ದಿನ ಮುಂಚಿತವಾಗಿ ಅಲ್ಲಿ ಕಳಿಸಿ ಗಂಡನ ಮನೆಯಲ್ಲಿ ಪೂಜೆಯನ್ನು ಮಾಡಿ ಆ ಹಬ್ಬದ ಸಂಭ್ರಮವನ್ನು ಆಚರಿಸ್ಕೊಳ್ತಾರೆ. ಇದು ಪತಿ ಸಂಜೀವನಿ ವ್ರತ ಅಂತ ಹೇಳಿ ಹೆಣ್ಣು ಮಕ್ಕಳು ಮಾಡ್ತಾರೆ. ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು ಎಲ್ಲರೂ ಇರ್ತಕ್ಕಂಥ ಮನೆಯಲ್ಲಿ ಈ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾರೆ. ಮನೆಯಲ್ಲಿ ಪೂಜೆಯನ್ನು ಮಾಡುವಾಗ ಹಿರಿಯ ಸಹೋದರಿಯಾದರೆ ತಮ್ಮನಿಗೆ ಭಂಡಾರ ಒಡೆಯೋದು, ಭಂಡಾರದ ಹಬ್ಬ ಅಂತಲೂ ಇದಕ್ಕೆ ಒಂದು ಹೆಸರಿದೆ. ಭಂಡಾರವನ್ನು ಒಡೆಯೋದು, ಅವರಿಗೆ ದುಡ್ಡು ಕಾಸನ್ನು ಮಕ್ಕಳಿಗೆ ಖುಷಿಯಾಗಿ ಕೊಡ್ತಕ್ಕಂಥದ್ದು. ದೊಡ್ಡವರಾದರೆ ತಂಗಿಗೆ ಆಶೀರ್ವಾದ ಮಾಡಿ ಬಟ್ಟೆಯನ್ನು ತೆಗೆದುಕೊಡೋದು, ಮತ್ತೊಂದೇನೋ ಚಿನ್ನನೋ ಏನೋ ಕೊಡಿ ಮಾಡ್ಕೊಂಬರ್ತಕ್ಕಂಥದ್ದು ಹಿಂದಿನಿಂದ ನಡ್ಕೊಂಡ್ಬಂದಿದೆ. ಈ ಪತಿ ಸಂಜೀವನಿ ವ್ರತವನ್ನು ಏನಕ್ಕಾಗಿ ಯಾತಕ್ಕಾಗಿ ಆಚರಿಸ್ತಾರೆ ಅಂತಂದರೆ, ಪತಿ ಸಂಜೀವನಿ ವ್ರತ ಅಂತ ಹೇಳಿದ್ರೆ ಭೀಮ ಕೀಚಕನನ್ನು ವಧೆ ಮಾಡಿದ ದಿನ ಇದು. ಕೀಚಕ ದ್ರೌಪದಿಗೆ ತುಂಬ ಉಪಟಳವನ್ನು ಕೊಡ್ತಾ ಇರ್ತಾನೆ. ಆ ಉಪಟಳವನ್ನು ತಾಳಲಾರ್ದೆ ಪಾರ್ವತೀ ದೇವಿ ಬಂದು ಶಿವನಿಗೆ ಹೇಳಿದಾಗ ಶಿವ ಅವನನ್ನು ವಧಿಸಿದಾನೆ. ಅದನ್ನ ಅಂಥ ದಿನವನ್ನು jotirbeemeshwara vratha ಅಂತನೂ, ಭೀಮ ಅವನನ್ನು ವಧಿಸಿದ ಅಂತ ಹೇಳಿದಕ್ಕೋಸ್ಕರ jotirbeemeshwara vratha ಅಂತ ಹೇಳಿ ಈ ಒಂದು ಹೆಸರು ಬಂದಿದೆ ಈ ಹಬ್ಬಕ್ಕೆ. ಪುರಾಣಗಳಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಸೌರಾಷ್ಟ್ರದಲ್ಲಿ ಸೌರಾಷ್ಟ್ರದಲ್ಲಿ ಒಬ್ಬ ಮಹಾರಾಜ ಇದ್ದ. ಅವನಿಗೆ ವಜ್ರಬಾಹು ಅಂತ ಅವನ ಹೆಸರು. ಅವನಿಗೆ ಒಬ್ಬನೇ ಒಬ್ಬ ಪುತ್ರ, ತುಂಬ ವಿದ್ಯಾವಂತ, ತುಂಬ ಶೀಲವಂತ, ಶಕ್ತಿವಂತ, ಎಲ್ಲ ಥರದಲ್ಲೂ ಸದ್ಗುಣ ಸಂಪನ್ನವಾಗಿರ್ತಕ್ಕಂಥ ಒಬ್ಬ ಮಗ ಇರ್ತಾನೆ. ಅವನಿಗೆ ಆಯುಷ್ಯ ತುಂಬ ಕಡಿಮೆ ಇರುತ್ತೆ. ಅಕಾಲ ಮರಣವನ್ನು ಹೊಂದಿಬಿಡ್ತಾನೆ. ಅಕಾಲ ಮರಣವನ್ನು ಹೊಂದಿದಾಗ ಇವನ ಉತ್ತರ ಕ್ರಿಯೆಗಳನ್ನು, ಅಂದರೆ ತಂದೆಯ ಕರ್ಮಾಂತರಗಳನ್ನು ಮಾಡೋದು ಯಾರೂ ಇಲ್ಲ, ನನ್ನ ತಂದೆ ತಾಯಿಯರ ಕರ್ಮಾಂತರಗಳನ್ನು ಯಾರೂ ಮಾಡೋರಿಲ್ವಲ್ಲ, ಆದ್ದರಿಂದ ಇವನನ್ನು ಏನಾದ್ರು ಮಾಡಿ ಬದುಕಿಸ್ಕೋಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಏನೇ ಆದರೂ ಅದು ಫಲಿಸೋದಿಲ್ಲ. ಕೊನೆಗೆ ಏನು ಮಾಡ್ತಾನೆ, ಆ ಒಂದು ದಿನ ಆ ರಾಜ ಒಂದು ಆಜ್ಞೆಯನ್ನು ಹೊರಡಿಸ್ತಾನೆ. ಈ ನನ್ನ ಮಗನ್ನ ಯಾರು ಮದುವೆ ಮಾಡ್ಕೋತಾರೆ ಅವರಿಗೆ ಅಪಾರವಾದ ದುಡ್ಡು, ಅಶ್ವಗಳನ್ನೆಲ್ಲ ಕೊಟ್ಟು ನಾನು ಅವರನ್ನು ಅವರಿಗೆ ಸನ್ಮಾನ ಮಾಡ್ತೀನಿ ಅಂತ ಹೇಳಿ ಎಲ್ಲವನ್ನು ತೀರ್ಮಾನ ಮಾಡ್ಕೋತಾನೆ. ಆ ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣ, ಒಂದು ಮಗಳಿರುತ್ತೆ, ಹೆಣ್ಣು ಮಗಳು. ಮೊದಲೇ ಕೇಳಬೇಕೆ ಬ್ರಾಹ್ಮಣರು ಅಂದ್ರೆ ಬಡವರು ಅಂತ ಹಿಂದಿನಿಂದ ಎಲ್ಲ ಕಥೆಗಳೆಲ್ಲ ಹೇಳ್ಕೊಂಬಂದ್ಬಿಟ್ಟಿದ್ದಾರೆ. ಹಾಗೆ ಆ ಹೆಣ್ಮಗಳಿಗೆ ಮದುವೆ ಮಾಡಬೇಕಾಗತ್ತೆ. ಆ ಹೆಣ್ಮಗಳಿಗೆ ಮದುವೆ ಮಾಡಬೇಕು ಅಂತಂದಾಗ ಇವನೇನು ಮಾಡ್ತಾನೆ, ರಾಜನ ಹತ್ರ ಹೋಗಿ ಹೇಳ್ತಾನೆ, ಸ್ವಾಮಿ ನಾನು ಈ ಥರ ಇದ್ದೀನಿ, ನನಗೆ ಹೀಗಾಗಿದೆ, ಆದ್ದರಿಂದ ನಾನು ನಿಮ್ಮ ಮಗನ ಶವದ ಜೊತೆಯಲ್ಲಿ ನನ್ನ ಮಗಳಿಗೆ ವಿವಾಹ ಮಾಡೋದಕ್ಕೆ ನಾನು ತಯಾರಿದ್ದೀನಿ ಅಂತ ಹೇಳ್ತಾನೆ. ಸರಿ, ಎಲ್ಲ ಆಗುತ್ತೆ. ಆ ಹುಡುಗನನ್ನು ಆ ಶವನ ತಗೊಂಡೋಗಿ ಅಲ್ಲಿ ಶವ ಸಂಸ್ಕಾರ ಮಾಡೋಕ್ಕೆ ಹೋಗ್ತಾರೆ. ಕುಂಭದ್ರೋಣ ಮಳೆ. ಕುಂಭದ್ರೋಣ ಮಳೆ ಅಂದ್ರೆ ಏನು ಅಂತ ಹೇಳಿದ್ರೆ ಏನೂ ಕಾಣಿಸ್ತಾ ಇಲ್ಲ, ಬರೀ ನೀರು ಧಾರಾಕಾರವಾಗಿ ಮೇಲಿಂದ ಸುರಿತಾ ಇದೆ. ಈ ಥರ ಇರ್ತಕ್ಕಂಥದ್ದೆಲ್ಲನೂ ನೋಡಿ ಅವ್ರೇನು ಮಾಡ್ತಾರೆ, ದಹನ ಕ್ರಿಯೆ ಮಾಡೋಕ್ಕಾಗ್ದೇನೆ ಆ ಮಹಾರಾಜನೂ ಅವರ ಪರಿವಾರವೆಲ್ಲ ವಾಪಸ್ ಬಂದ್ಬಿಡ್ತಾರೆ. ಕೊನೆಗೆ ಈ ಹೆಣ್ಮಗಳೇನು ಮಾಡುತ್ತೆ, ಈ ಥರ ಮಾಡಿದಾರಲ್ಲ, ನಾನೇನಾದ್ರು ಮಾಡಿ ಇವನನ್ನು ಪುನಃ ನನ್ನ ಪತಿಯನ್ನಾಗಿ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಘೋರವಾದ ತಪಸ್ಸನ್ನು ಮಾಡ್ತಾಳೆ. ಆ ತಪಸ್ಸನ್ನು ಮಾಡಿದಾಗ ಶಿವ ಪಾರ್ವತಿಯರಿಬ್ಬರೂ ಬ್ರಾಹ್ಮಣ ಮತ್ತು ಒಂದು ಮುತ್ತೈದೆಯ ರೂಪದಲ್ಲಿ ಆ ಹೆಣ್ಣುಮಗಳಿಗೆ ಒಂದು ಪ್ರತ್ಯಕ್ಷ ಆಗ್ತಾರೆ ಅವಳ ಮುಂದೆ. ಪ್ರತ್ಯಕ್ಷ ಆದಾಗ ನೀನು ಏನು ಮಾಡ್ತಾ ಇದೆಯಾ, ಯಾತಕ್ಕೋಸ್ಕರ ಹೀಗೆ ಮಾಡ್ತಾ ಇದೆಯಾ ನೀನು, ಏನು ನಿನ್ನ ಕತೆ ಅಂತ ಕೇಳಿದಾಗ, ಹೀಗೆ ನನ್ನ ತಂದೆ ಈ ಥರ ಈ ಒಂದು ಶವದ ಜೊತೆಲಿ ನನಗೆ ವಿವಾಹ ಕಾರ್ಯವನ್ನು ಮಾಡಿದ್ದಾರೆ, ನಾನು ದೀರ್ಘ ಸೌಮಂಗಲಿಯಾಗಿರಬೇಕು ಅಂತ ಹೇಳಿ ನಾನು ತೀರ್ಮಾನ ಮಾಡಿದ್ದೆ, ಹಾಗಾಗಲೇ ಇದೇನು ಆಗ್ತಾ ಇಲ್ವಲ್ಲ, ಈ ಥರ ಆಗಿರೋದ್ರಿಂದ ನನಗೆ ನೀವು ಸಹಾಯ ಮಾಡಬೇಕು ಅಂತ ಕೇಳಿದಾಗ ಅವರು ಈ ಥರ jotirbeemeshwara vratha ಅಂತ ಒಂದು ಇದೆಯಮ್ಮ, ಅದನ್ನು ಮಾಡಬೇಕಾಗತ್ತೆ, ಆಮೇಲೆ ನೀನು ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಸತ್ತ ಶವದಕ್ಕೆ ನೀನು ಪಾದಪೂಜೆಯನ್ನು ಮಾಡಿ ನಿನ್ನ ಗಂಡನನ್ನು ಬದುಕಿಸ್ಕೊಳ್ಬಹುದು, ಅದಕ್ಕೆ ಕೆಲವು ನಿಬಂಧನೆಗಳಿದೆ, ಪೂಜಾ ನಿಬಂಧನೆಗಳಿದೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ಏನೇನು ಮಾಡಬೇಕು ಆ ಥರ ಪೂಜಾ ತಯಾರಿಗಳನ್ನೆಲ್ಲ ಹೇಳ್ತಾರೆ ಅವರಿಗೆ. ಆ ಪೂಜಾ ತಯಾರಿಗಳನ್ನೆಲ್ಲ ಹೇಳಿದಾಗ ಆ ಹೆಣ್ಮಗಳೇನು ಮಾಡುತ್ತೆ, ಮೊದಲೇ ಹೇಳಿ ಕೇಳಿ ಮಸಣ ಏನು ಸಿಗಬಹುದು ಅಲ್ಲಿ, ಸುಮಾರು ಹೊತ್ತು ಯೋಚನೆ ಮಾಡ್ತಾಳೆ, ಅಳ್ತಾಳೆ, ಮೇಲೆ ಕೆಳಗೆ ಎಲ್ಲ ನೋಡ್ತಾಳೆ. ಮೊದಲೇ ಅಮಾವಾಸ್ಯೆ ಕಾರ್ಗತ್ತಲು, ಏನೂ ಸಿಗಲ್ಲ.
ಸರಿ, ಅಲ್ಲಿರ್ತಕ್ಕಂಥ ಮಣ್ಣಿನ ಉಂಡೆಯನ್ನು ತಗೊಂಡು ಅದನ್ನು ಒಂದು ಗಣಪತಿಯ ಥರ ಮಾಡಿ ಅಲ್ಲೇ ಇರ್ತಕ್ಕಂಥ ವೀಳ್ಯದೆಲೆ ಎಲೆ ವೀಳ್ಯದೆಲೆ ಅಂತ ಭಾಸವಾಗಬೇಕು, ಆ ಥರ ಪ್ರಕೃತಿಯಲ್ಲಿ ಏನು ಸಿಗುತ್ತೋ ಆ ಎಲೆಗಳನ್ನು ತಗೊಂಡು ಅಲ್ಲಿದ್ದು ಸಣ್ಣ ಕಲ್ಲುಗಳನ್ನೇ ತಗೊಂಡು ಅದನ್ನು ಅಡಕೆ ಅಂತಲೂ ತೀರ್ಮಾನ ಮಾಡಿ ಒಂದಷ್ಟು ಸಣ್ಣ ಸಣ್ಣ ಇದರದ್ದು ಮಣ್ಣಿನ ಉಂಡೆಯನ್ನು ಮಾಡಿ ಅಲ್ಲಿಟ್ಬಿಟ್ಟು ಮಣ್ಣಿನ ಇದಕ್ಕೆ ಕಡ್ಡಿಯನ್ನು ಹಚ್ಚಿ ಅದನ್ನೇ ದೀಪ ಅಂತ ಮಾಡಿ ಅದಕ್ಕೆ ದೀಪ ಹಚ್ಚೋ ಥರ ಅದಕ್ಕೆಲ್ಲದನ್ನೂ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಲ್ಲಿ ಪರಿಸರದಲ್ಲಿ ಏನು ಸಿಗುತ್ತೆ ಅದನ್ನು ತಗೊಂಡು ಆ ಹೆಣ್ಮಗಳು ಪೂಜೆಯನ್ನು ಮಾಡಿ ನಿವೇದನೆಯನ್ನು ಮಾಡಿ ಕೊನೆಗೆ ಶಿವನನ್ನು ಕುರಿತು ಕೇಳ್ಕೋತಾಳೆ, ನೀನು ಹೇಳಿದ ಕೆಲಸನೇ ನಾವು ಮಾಡಿದ್ದೀನಿ, ನನಗೆ ನನ್ನ ಪತಿಯನ್ನು ನೀನು ಬದುಕಿಸಿಕೊಡು, ನನಗೆ ಸೌಮಂಗಲ್ಯವನ್ನು ಕೊಡು ಅಂತ ಕೇಳಿದಾಗ ಶಿವ ಪಾರ್ವತಿಯರಿಬ್ಬರೂ ಅವಳಿಗೆ ಆಶೀರ್ವಾದ ಮಾಡಿ ಅವಳಿಗೆ ಹರಸಿ ನಿನ್ನ ಪತಿ ನಿನಗೆ ಮತ್ತೆ ಕಣ್ಣು ತೆರೆಯಲಿ, ಅವನಿಗೆ ಜೀವ ಬರಲಿ ಅಂತ ಹೇಳ್ಬಿಟ್ಟು ಹೇಳಿ ಅವನಿಗೆ ಜೀವವನ್ನು ಕೊಡ್ತಾರೆ. ಇದು ಪುರಾಣಗಳಲ್ಲಿ ಬಂದಿರುತ್ತದೆ.
ಧೂಪದೀಪಗಳ ನೈವೇದ್ಯವನೇ, ಧೂಪದೀಪಗಳ ನೈವೇದ್ಯವನೇ, ಅರ್ಪಣೆ ಅರ್ಚನೆ ಆರಾಧನೆ ಮಾಡಿ, ಅರ್ಪಣೆ ಅರ್ಚನೆ ಆರಾಧನೆ ಮಾಡಿ, ಜ್ಯೋತಿರ್ಭೀಮೇಶ್ವರನ ವ್ರತವನ್ನು ಮಾಡಿ, ದೀರ್ಘ ಸೌಮಂಗಲ್ಯವ ಪಡೆಯಿರಿ ಎಲ್ಲರೂ.
ನಾವು ಸಾಧಾರಣವಾಗಿ ದಕ್ಷಿಣ ಭಾರತದಲ್ಲಿ ಆಚರಿಸ್ತಕ್ಕಂಥವ್ರು ಮಾಮೂಲಿ ಹಬ್ಬಗಳಲ್ಲಿ ಏನು ಮಾಡ್ತೀವಿ ಅದನ್ನೆಲ್ಲ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಇದು ಪುರಾಣದಲ್ಲಿ ಬಂದಿರತಕ್ಕಂಥದ್ದು. ಆಮೇಲೆ ಕೊನೆಗೆ ಏನು ಮಾಡ್ತಾಳೆ, ಅದನ್ನೇ ಭಂಡಾರದ ಹಬ್ಬ ಅಂತ ಹೇಳಿದ್ರಲ್ಲ, ಈ ಭಂಡಾರ ಅಂದರೆ ಏನು ಅಂತ ಹೇಳಿ. ಭಂಡಾರ ಅಂತ ಹೇಳಿದರೆ ನಾವು ಮೈದಾ ಹಿಟ್ಟನ್ನು ಕಲಸಿಕೊಂಡು ಅದರಲ್ಲಿ ಒಂದು ನಾಲ್ಕು ಹಾಳೆಗಳನ್ನು ಮಾಡಿಕೊಂಡು ಅದಕ್ಕೆ ಹೂರಣವನ್ನು ಮಾಡಿ ಒಂದು ಹಾಳೆ ಮೇಲೆ ಹೂರಣವನ್ನು ಇಟ್ಟು ಮತ್ತೊಂದು ಹಾಳೆಯನ್ನು ಮುಚ್ಚಿ ಹೊಸಲಿನ ಎರಡು ಭಾಗಗಳಲ್ಲೂ ಇಡ್ತಕ್ಕಂಥದ್ದು. ಆ ಮನೆಯಲ್ಲಿ ಯಾರು ಪೂಜೆ ಮಾಡಿರ್ತಾರೆ ಅವರ ಅಣ್ಣನೋ ತಮ್ಮನೋ ಬಂದು ಅದರ ಮೇಲೆ ಒಂದು ನಾಣ್ಯವನ್ನು ಇಡ್ತಾರೆ. ಐದು ರೂಪಾಯಿಂದ ಹತ್ತು ರೂಪಾಯಿಂದ ಅವಾಗ ಏನು ಸಿಕ್ಕಿತ್ತು ಆ ಧಾನ್ಯವನ್ನು ಇಟ್ಟು ಭಂಡಾರವನ್ನು ಒಡೆಸಿ ಆ ಒಳಗಿರೋ ಹೂರಣ ಈಚೆಗೆ ಬರಬೇಕು, ಆ ಥರ ಅವನು ಅವನ ಮೊಣಕೈನಿಂದ ಆ ಭಂಡಾರವನ್ನು ಒಡಿಬೇಕು ಅಂತ ಹೇಳಿ ಮಾಡಿಸಿ ಆ ಭಂಡಾರವನ್ನು ಅವರು ತಿಂದು ಅವ್ರಿಗೂ ಕೊಟ್ಬಿಟ್ಟು ಪೂಜೆ ಮಾಡಿದವ್ರಿಗೂ ಕೊಟ್ಬಿಟ್ಟು ಅಕ್ಕನೋ ತಂಗಿನೋ ಏನು ಕೊಡ್ತಾರೆ ಆ ಹುಡುಗರನ್ನ ಇಸ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ತುಂಬ ಸಂಭ್ರಮದಿಂದ ಹಬ್ಬವನ್ನು ಆಚರಿಸ್ತಕ್ಕಂಥದ್ದೇ ಈ jotirbeemeshwara vratha ಅಂತ ಹೇಳಿ. ಇದನ್ನು ಹೇಗೆ ಆಚರಿಸಬೇಕು, ಇದರ ವಿಧಾನ ಏನು, ಎಲ್ಲವನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ.
ಮಾಮೂಲಿ ನೀವು ಹಬ್ಬಗಳನ್ನು ಏನು ಮಾಡ್ತೀರಿ ಅದರಂತೆ ಹಬ್ಬವನ್ನು ಮಾಡ್ತಕ್ಕಂಥದ್ದು. ಮನೆಯ ಅಂಗಳವನ್ನು ಅಚ್ಚುಕಟ್ಟಾಗಿ ಸಾರಿಸಿ, ಮನೆಯನ್ನೆಲ್ಲ ಸಾರಿಸಿ, ರಂಗವಲ್ಲಿಯನ್ನು ಇಟ್ಟು ಒಂದು ದೇವರನ್ನು ಕೂರಿಸ್ತಕ್ಕಂಥ ಜಾಗದಲ್ಲಿ ಒಂದು ಬಾಳೆ ಎಲೆ ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹರಡಬೇಕು. ಆ ಅಕ್ಕಿಯ ಮೇಲೆ ಎರಡು ಹಿತ್ತಾಳೆ ಕಂಬಗಳು, ಹಿತ್ತಾಳೆ ಕಂಬಗಳು ಅಂತ ಅದನ್ನು ನಿರ್ದಿಷ್ಟವಾಗಿ ಕತೆ ಪುರಾಣಗಳಲ್ಲಿ ಹೇಳಿದ್ದಾರೆ. ಹಿತ್ತಾಳೆ ಕಂಬವನ್ನು ಇಟ್ಟು ಅದಕ್ಕೆ ದೀಪವನ್ನು ಹಚ್ಚೋದಕ್ಕೆ ಬತ್ತಿ ಎಣ್ಣೆ ಹಾಕಿ ವ್ಯವಸ್ಥೆ ಮಾಡ್ಕೋಬೇಕು. ಆ ಎರಡು ದೀಪಗಳಿಗೆ ಅರಿಶಿಣದ ಕೊನೆ ಅಂತ ನಾವು ಹೇಳ್ತೀವಿ, ಕೆಲವರು ಅರಿಶಿಣದ ಕೊಂಬು ಅಂತ ಹೇಳ್ತಾರೆ. ಅದನ್ನು ದಾರದಲ್ಲಿ ಕಟ್ಟಿ ಎರಡು ಕಂಬಗಳಿಗೂ ಕಟ್ಟಬೇಕು. ಆ ಎರಡು ಕಂಬಗಳ ಮುಂದೆನೂ ವೀಳ್ಯದೆಲೆ ಅಡಿಕೆ ಇಟ್ಟು, ಬಾಳೆಹಣ್ಣಿಟ್ಟು, ಅದಕ್ಕೆ ಸ್ವಲ್ಪ ದಕ್ಷಿಣೆಯನ್ನು ಇಟ್ಟು, ತೆಂಗಿನಕಾಯಿ ಅದನ್ನೆಲ್ಲ ಇಟ್ಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡು ಹೂವು, ಹಣ್ಣು, ಪತ್ರೆಗಳು ಎಲ್ಲನೂ ಮಾಡಬೇಕು. ಮತ್ತು ಅದಕ್ಕಿಂತ ಮುಂಚೆ ದಾರಗಳನ್ನು ಕೈಗೆ ಕಟ್ಕೊಳ್ತಕ್ಕಂಥದ್ದು. ಹನ್ನೆರಡು ಗಂಟೆಗಳಿರ್ತಕ್ಕಂಥ ದಾರವನ್ನು ಸುಮಂಗಲಿಯರು, ಐದು ಗಂಟೆಗಳು ಐದು ಎಳೆ ಇರ್ತಕ್ಕಂಥ ದಾರನ ಕನ್ಯಾ ಹೆಣ್ಣು ಮಕ್ಕಳು ಕಟ್ಕೋಬೇಕು ಪೂಜೆ ಮಾಡಿ ಅಂತ ಹೇಳಿ. ಈ ಪೂಜೆಯನ್ನು ಮಾಡಿದಾಗ ಸುಮಂಗಲಿಯರು ತನ್ನ ಪತಿಯ ಕೈನಲ್ಲೂ ದಾರವನ್ನು ಕಟ್ಟಿಸ್ಕೊಳ್ಬೇಕು, ಅವಿವಾಹಿತ ಹೆಣ್ಣುಮಕ್ಕಳು ತನ್ನ ತಾಯಿಯ ಕೈಲಿ ಈ ದಾರವನ್ನು ಕಟ್ಟಿಸ್ಕೊಳ್ಬೇಕು. ಬಂದವ್ರಿಗೂ ಅದನ್ನು ಕೊಟ್ಟು ಅರಿಶಿನ ಕುಂಕುಮಗಳನ್ನು ನೀಡಿ ಹಬ್ಬವನ್ನು ಆಚರಣೆ ಮಾಡ್ಕೋಬೇಕು, ಹೊಸ ಬಟ್ಟೆಗಳನ್ನು ಹಾಕ್ಕೋಬೇಕು. ಮನೆಯಲ್ಲಿ ಏನು ಹಬ್ಬದ ಆಚರಣೆ ಮಾಡೋದಕ್ಕೆ ತಿಂಡಿ ತೀರ್ಥಗಳನ್ನು ಏನು ಮಾಡ್ತಾರೆ, ಏನು ಅಡುಗೆ ಮಾಡ್ತಾರೆ, ಅದನ್ನೆಲ್ಲ ಮಾಡಿಸ್ಕೊಂಡು ಸುಖವಾಗಿ ಎಲ್ಲರ ಜೊತೆಯಲ್ಲೂ ಸಂತೋಷದಿಂದ ಆಚರಣೆಯನ್ನು ಮಾಡಬೇಕು. ಪೂಜೆ ಆದ ನಂತರ ಅದಕ್ಕೆ ಭಂಡಾರ, ನಿಮ್ಗೆ ಹೇಳಿದ್ನಲ್ಲ, ಆ ಭಂಡಾರವನ್ನು ತಯಾರು ಮಾಡ್ಕೋಬೇಕು. ಅಣ್ಣ ತಮ್ಮಂದ್ರ ಕೈಲಿ ಭಂಡಾರವನ್ನು ಒಡೆಸಬೇಕು. ಇದೆಲ್ಲನೂ ಮಾಡಬೇಕು. ಇದನ್ನ ಪತಿ ಸಂಜೀವನಿ ವ್ರತ ಅಂತಲೂ ಹೇಳ್ತಾರೆ. ಹಾಗೆ ಪಾರ್ವತಿಯು ಈ ಪೂಜೆಯನ್ನು ಮಾಡಿದಳು. ಅಂದರೆ ಕೆಲವರು ಹೇಳ್ತಾರೆ ಶಿವನನ್ನೇ ಪಡೆಯಬೇಕು ಅಂತ ತೀರ್ಮಾನ ಮಾಡಿದ್ರಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಹೆಣ್ಣು ಮಗಳು ಸೌರಾಷ್ಟ್ರದಲ್ಲಿ ಏನು ಪೂಜೆ ಮಾಡಿ ಸತ್ತ ಪತಿಯನ್ನು ಬದುಕಿಸ್ಕೊಂಡ್ಲೋ ಅದು ಪತಿ ಸಂಜೀವಿನಿ, ಪತಿಗೆ ಸಂಜೀವಿನಿ ಕೊಟ್ಟು ಬದುಕಿಸ್ಕೊಂಡ್ಲು ಅಂತ ಹೇಳೋದಕ್ಕೋಸ್ಕರ ಪತಿ ಸಂಜೀವಿನಿ ವ್ರತ ಅಂತ ಇದನ್ನು ಹೇಳೋದುಂಟು. ಹಾಗಾಗ್ಲಾಗಿ ಎಲ್ಲವನ್ನು ಮಾಡಿ ತನಗೆ ದೀರ್ಘ ಸೌಮಂಗಲ್ಯ ಅಭಿವೃದ್ಧಿಯನ್ನು ಸಿಗಬೇಕು, ಪತಿಗೆ ಆಯುಷು ಆರೋಗ್ಯವಾದಂಥ ದೊಡ್ಡಕಾಯವಾದಂಥ ವಜ್ರಕಾಯವಾದಂಥ ದೇಹವನ್ನು ಹೊಂದಬೇಕು, ಮನೆಯಲ್ಲಿ ಸಂಭ್ರಮದಿಂದ ಇರಬೇಕು ಅಂತ ಹೇಳಿ ಮಾಡ್ತಕ್ಕಂಥದ್ದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಏನು ಅಂತ ಹೇಳಿದ್ರೆ, ಶ್ರಾವಣ ಮಾಸದಲ್ಲಿ ಹಿಂದೂ ಹಬ್ಬಗಳು ಶುರುವಾಗತ್ತೆ. ಆಷಾಢ ಮಾಸದಲ್ಲಿ ಏನೂ ಮಾಡಬಾರ್ದು ಅಂತ ಹೇಳ್ತಾರಲ್ಲ ಅದಕ್ಕೆ ಹಬ್ಬ ಮಾಡಲಿಕ್ಕೆ ಹೊತ್ತು ಗೊತ್ತು ಏನೂ ಇಲ್ಲ, ಮಾಡಬಹುದು. ಯಾವಾಗ ಮನೋಧರ್ಮ ನಮಗೆ ಸರಿಯಿದೆ, ಇಂಥ ದಿನ ನಾವು ಈ ಹಬ್ಬವನ್ನು ಆಚರಣೆ ಮಾಡಬೇಕು ಅಂದಾಗ ಪೂಜಾ ಸಮಯವನ್ನು ನಿಗದಿ ಮಾಡಿಕೊಂಡು ಪೂಜೆ ಮಾಡಬಹುದು. ಹಾಗಾಗಲಾಗಿ ಆಷಾಢದಲ್ಲಿ ಷೋಡಶ ಕರ್ಮಗಳನ್ನು ಮಾಡಬಾರದು, ಪೂಜೆಯನ್ನು ಮಾಡಬಹುದು ಅಂತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಹಾಗಾಗಲಾಗಿ ಈ ಹಬ್ಬವನ್ನು ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಆಚರಣೆ ಮಾಡಬೇಕು ಅಂತ ಹೇಳಿ. jotirbeemeshwara vratha ಅಂತ ಯಾಕೆ ಅಂತ ಹೇಳಿದ್ರೆ, ಅಮಾವಾಸ್ಯೆ ಅಂದರೆ ನಾನು ನಿಮಗೆ ಮೊದಲೇ ಹೇಳಿದೆ ಕತ್ತಲೆ. ಆ ಕತ್ತಲೆಯಿಂದ ಬೆಳಕಿಗೆ ಬರೋದಕ್ಕೆ ತಮಸೋಮ ಜ್ಯೋತಿರ್ಗಮಯ ಅಂತ ಒಂದು ಶ್ಲೋಕದಲ್ಲಿ ಬರುತ್ತೆ. ಹಾಗೆ ಕತ್ತಲಿನಿಂದ ಬೆಳಕಿನೆಡೆಗೆ ಬರಬೇಕು, ಹಬ್ಬಗಳ ಸಾಲು ಶುರುವಾಗಬೇಕು. ಹಾಗಾಗಲಾಗಿ ಹಬ್ಬಕ್ಕೆ ಅಮಾವಾಸ್ಯೆ ಪೌರ್ಣಮಿ ಅಂತ ಏನೂ ಇಲ್ಲ. ಆಯಾಯ ದಿನಗಳಿಗೆ ಒಂದೊಂದು ಇತಿಹಾಸ ಇರುತ್ತೆ, ಅದಕ್ಕೆ ಒಂದೊಂದು ಪ್ರತೀತಿ ಇರುತ್ತೆ. ಈ ಥರ ಹಬ್ಬಗಳನ್ನು ಆಚರಣೆ ಮಾಡಿಕೊಂಡು ಬರಬೇಕು. ಆಮೇಲೆ ಸಾಧಾರಣವಾಗಿ ಎಲ್ಲ ಹಬ್ಬಗಳಿಗೂ ಒಂದು ವೈಜ್ಞಾನಿಕವಾದ ಕಾರಣ ಇರುತ್ತೆ. ಇದರಲ್ಲಿ ವೈಜ್ಞಾನಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನನ್ನ ಜ್ಞಾನ ಮಟ್ಟಕ್ಕೆ ಹೇಳಬೇಕು ಅಂದರೆ, ಕತ್ತಲನ್ನು ಪಕ್ಕಕ್ಕೆ ಸರಿಸಿ ಬೆಳಕಿನಿಂದ ಹಬ್ಬಗಳನ್ನು ಮಾಡ್ತಕ್ಕಂಥದ್ದು, ಬೆಳಕಿನೆಡೆಗೆ ಬರೋದು. ಆಮೇಲೆ ಶ್ರಾವಣ ಮಾಸದಿಂದ ಎಲ್ಲ ಹಬ್ಬಗಳು, ಹಿಂದೂ ಹಬ್ಬಗಳು ಪ್ರತಿಯೊಂದು ಬರುತ್ತೆ. ಈ ಹಬ್ಬಗಳನ್ನು ಆಚರಣೆ ಮಾಡ್ಕೋಬಹುದು ಅಂತ ಹೇಳಿ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಇದಕ್ಕೆ ಯಾವುದೇ ಜಾತಿ ಕುಲ ಭೇದವಿಲ್ಲ, ವಯೋಧರ್ಮದ ಮಿತಿ ಇಲ್ಲ. ಮನೆಯಲ್ಲಿ ಆಗ ಅವರಿಗೆ ಏನು ಸಿಗುತ್ತೆ, ಸಿಕ್ಕಿದ ಪದಾರ್ಥಗಳಲ್ಲಿ ಅದನ್ನು ಉಪಯೋಗಿಸ್ಕೊಂಡು ಈ ವ್ರತಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಹಿಂದಿನಿಂದ ನಡ್ಕೊಂಬಂದಿರೋದು. ಕೆಲವರೇ ಇಷ್ಟೋ ತನಕ ಈ ಪತಿ ಸಂಜೀವನಿ ವ್ರತ, jotirbeemeshwara vratha ಇದರ ಬಗ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ನನ್ನ ಜ್ಞಾನ ಮಟ್ಟಕ್ಕೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. Janadhwani ಯ ಎಲ್ಲ ಸಿಬ್ಬಂದಿಗಳಿಗೂ ನನ್ನ ಅನಂತ ನಮಸ್ಕಾರಗಳು. ಮತ್ತೆ ಈ ಸಮುದಾಯದಲ್ಲಿ ಈ ಸಮುದಾಯಕ್ಕೆ ಏನು ಹೇಳಬೇಕು ಅಂತ ಹೇಳಿದ್ರೆ, ಸಮುದಾಯವನ್ನು ನಂಬಿಕೊಂಡಾಗ ಸಮ ಆದಾಯ ಮಾಡ್ಕೊಳ್ಳಿ, ಎಲ್ಲೂ ಲುಕ್ಸಾನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸಮುದಾಯವನ್ನು ನಂಬಿ ಸಮುದಾಯವನ್ನು ಬೆಳೆಸಿ ಸಮವಾದ ಆದಾಯವನ್ನು ನೀವು ಮಾಡಿಕೊಂಡು ಗಳಿಸ್ಕೊಂಡು ಜೀವನವನ್ನು ಮುಂದೆ ತಗೊಂಡು ಬನ್ನಿ. ಯಾರ ಮಾತನ್ನು ಕೇಳಬೇಡಿ. ನೀವು ಪ್ರತಿಯೊಬ್ಬ ಸಮುದಾಯದ ಎಲ್ಲ ವರ್ಗದ ಜನಗಳ ಜೊತೆನಲ್ಲೂ ಬೆರೀರಿ. ನಿಮಗೇನು ಗೊತ್ತಿದೆ ಅದನ್ನ ಸಮುದಾಯಕ್ಕೆ ತಿಳಿಸಿ. ಸಮುದಾಯದಿಂದ ನೀವೇನು ತಗೊಳ್ಬೇಕು ಅನ್ನೋ ಪದಾರ್ಥ ಐತೆ, ಹಂಸಕ್ಷೀರ ನ್ಯಾಯದಂತೆ ತಗೊಳ್ಳಿ. ಯಾವುದು ಬೇಕೋ ಅದನ್ನು ತಗೊಂಡು ಪ್ರತಿಯೊಂದನ್ನು ಆಚರಣೆ ಮಾಡಿ. ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡಿ. ಹಿಂದೂ ಹಬ್ಬಗಳನ್ನು ಯಾವುದನ್ನೂ ಬಿಡಬೇಡಿ. ಇಷ್ಟೇ ಮಾಡಬೇಕು, ಅಷ್ಟೇ ಮಾಡಬೇಕು, ಅಷ್ಟೇ ತಿನ್ನಬೇಕು ಅಂತಕ್ಕಂಥದ್ದು ಯಾವುದೂ ನಿಗದಿ ಇಲ್ಲ.
ಹಾಗಾಗ್ಲಾಗಿ ಯಥೋಚಿತ ನಮಗೇನು ಸಿಗುತ್ತೆ ಅದನ್ನು ಉಪಯೋಗಿಸ್ಕೊಂಡು ಹಬ್ಬ ಹರಿದಿನಗಳನ್ನು ಮಕ್ಕಳು, ಸಂಬಂಧಿಕರು, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರ ಜೊತೆಯಲ್ಲೂ ಆಚರಿಸಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ Janadhwani ಯ ಎಲ್ಲ ಸಿಬ್ಬಂದಿಗಳಿಗೂ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ಮತ್ತೊಮ್ಮೆ ಕೇಳುಗರಿಗೆಲ್ಲ ಪತಿ ಸಂಜೀವಿನಿ ವ್ರತದ ಹಾರ್ದಿಕ ಶುಭಾಶಯಗಳು. ಜೈ ಶ್ರೀರಾಮ್.
ಕೇಳುಗರೆ, ಇದುವರೆಗೂ ಕೇಳ್ತಾ ಇದ್ರಿ ವಿಶೇಷ ದಿನಗಳು ಕಾರ್ಯಕ್ರಮದಲ್ಲಿ jotirbeemeshwara vratha ದ ಹಿನ್ನೆಲೆ, ಆಚರಣೆ ಹಾಗೂ ಮಹತ್ವದ ಕುರಿತು ತಿಳಿಸಿಕೊಟ್ಟವರು ಪುರೋಹಿತರಾದ ಸಾಗರೆ ಗ್ರಾಮದ ಶ್ರೀಯುತ ರವಿಶಂಕರ್ ರವರು. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ವಿಶೇಷ ದಿನದಲ್ಲಿ ಆ ದಿನದ ವಿಶೇಷತೆ ಕುರಿತು ಮುಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಮಾಂಗಲ್ಯ ಭಾಗ್ಯ ಸಕಲ ಸೌಭಾಗ್ಯ, ಮಾಂಗಲ್ಯ ಭಾಗ್ಯ ಸಕಲ ಸೌಭಾಗ್ಯ, ಕರುಣಿಸು ದೇವ ರತ್ನಮಾಲಾಧೀಶ, ಕರುಣಿಸು ದೇವ ರತ್ನಮಾಲಾಧೀಶ. ಜ್ಯೋತಿರ್ಭೀಮೇಶ್ವರನ ವ್ರತವನು ಮಾಡಿ ದೀರ್ಘ ಸೌಮಂಗಲ್ಯವ ಪಡೆಯಿರಿ ಎಲ್ಲರೂ. ಜ್ಯೋತಿರ್ಭೀಮೇಶ್ವರನ ವ್ರತವನು ಮಾಡಿ ದೀರ್ಘ ಸೌಮಂಗಲ್ಯವ ಪಡೆಯಿರಿ ಎಲ್ಲರೂ. ದೀರ್ಘ ಸೌಮಂಗಲ್ಯವ ಪಡೆಯಿರಿ ಎಲ್ಲರೂ. ಆರತಿ ಪಂಚಾರತಿ ಆರತಿ ಮುತ್ತಿನಾರತಿ, ಆರತಿ ಪಂಚಾರತಿ ಆರತಿ ಮುತ್ತಿನಾರತಿ, ಆರತಿ ಪಂಚಾರತಿ ಆರತಿ ಮುತ್ತಿನಾರತಿ.